ಏ ಶಾಂತಮ್ಮ, ಶಾಂತಮ್ಮ, ಇದೇನು ಹುಡುಗೆ? ಐದಿನ ಯಾರು ಇಲ್ಲ, ಇದನ್ ಬಸ್ಲಾಗೆ ನಾನು ಒಳಗೆ ಇದೆಯೇನೋ ಅನ್ಕಂಡೆ. ಬಾರ್ ಹುಡುಗೆ ಇಲ್ಲಿ. ಏನ್ ಸಾಕಕ್ಕಯ್ಯ, ಯಾಕೆ ಬಂದಿದ್ದು? ಏ ಒಂದು ಈಟೇಟ್ ಕರ್ಬೇನ್ ಸೊಪ್ಪು ಬೇಕಾಗಿತ್ತು ಕಣೆ, ಒಂದು ಈಟೇಟ್ ಕರ್ಬೇನ್ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ. ಏ ಅದು ಮ್ಯಾಲೈತಮ್ಮ, ಸಿಗಲ್ಲ. ಹ್ಞೂ ಇವಾಗಿನ ಚಿಗುರ್ತೈತಿ, ಅದಿನ್ನ ಎಳೆದು. ಹ್ಞೂ ಇನ್ನು ಮ್ಯಾಲೈತ್ ಬಲ್ತಿರೋದು. ಹ್ಞೂ ಇನ್ನಾನ ಬಲಿಬೇಕು. ಏ ನಾನು ಸಾರು ಒಗ್ಗರಣೆ ಹಾಕ್ಬೇಕಾಗಿತ್ತು, ಅದಕ್ಕೆ ಹಸಿ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ ಒಂತೆ ಸಿಗುರುಳು ಸೊಪ್ಪು ಅಂತ ಹೇಳಿ ಒಂದು ಏಟ್ ಏಟ್ ಕಿತ್ಕೊಂಡು ಹೋಗೋಣ ಅಂತ ಬಂದು. ಹಾಂ ಎರಡೇ ಎರಡೇ ಎಲೆನ. ಆಗ ಸಾಕಕ್ಕಯ್ಯ, ಅಲ್ಲೊಂದು ಸಣ್ಣ ಗಿಡ ಐತಲ್ಲ, ಅದು ಹೆಂಗೂ ಒಣಗ್ದಂಗೆ ಆಗ್ತೈತಿ, ಅದ್ರಾಗ ಒಂದು ಎರಡು ಬುಡ ಐತಿ, ಅದನ್ನೇ ಕಿತ್ಕೊಂಡು ಹೋಗು. ಏ ಇದ್ರ ಸೆನ ಕಿತ್ಕಣೆ ಶಾಂತಮ್ಮ, ಇದ್ರಾಗ ಸೆನಕ್ ಐತ್ಕಣೆ, ಇದ್ರಾಗ್ಲದ್ ಹಾಕಿರೆ ಸೆನಕ್ಕಿರುತ್ತೆ ಸಾರ ಅದಕ್ಕಾಗಿನ. ಇಲ್ಲ ಅದು ಸೆನಕೈತಿ. ಹ್ಞೂ ಆಗ ಅಲ್ಲಿ ನೋಡಲ್ಲಿ, ಆಗ ಅಲ್ಲೊಂದು ಸಣ್ಣದೈತಲ್ಲ, ಅದು ಯಾಕೆ ಒಣಗ್ದಂಗೆ ಆಗ್ತೈತೆ, ಅದು ಯಾಕೆ ಸಿಗುತ್ತಿಲ್ಲ, ಕಿತ್ತಾಕ್ತೀವಿ ಉಳ್ಳಾನ, ಅದ್ರಾಗ್ಳದೆಲ್ಲನ ಕಿತ್ಕೊಂಡು ಹೋಗಿ ಹೋಗು. ಏ ಇಲ್ಲ ಹೋಗಿ, ಅಲ್ಲೇನು ಸೆನಕೈತಿ, ಕಿತ್ಕೊಂಡು ಹೋಗಿ ಹೋಗು. ಹ್ಞೂ ಸರಿ ಅಮ್ಮ, ಕಿತ್ಕೊಂಡು ಹೋಗ್ತೀನಿ ಹೇಳು. ಬಾರ್ಲಸ್ಮಕಯ್ಯ ಉಂಡೆ. ಹ್ಞೂ ಉಂಡೆ ಕಣೆ ಶಾಂತಮ್ಮ, ಯಾಕ ಸಾಕಿ ಬಂದಿದ್ಲು? ಏ ಅವಳು ಮನ ಮರ್ಯಾದಿಲ್ದಳೆ ಅವಳು. ಅಲ್ಲ ಎಲ್ಲ ಒಂದು ಕಬ್ಬಿನ ಸೊಪ್ಪಿನ ಗಿಡ ಹಾಕೊಂಡಿದ್ರೆ ಆಗ್ಲೆಲ್ಲ ಒಗ್ಗರಣೆ ಹಾಕ ಸತ್ಯಲ್ಲನ, ಒಗ್ಗರಣೆ ಹಾಕಕ್ಕೆ ಶಾಂತಮ್ಮ ಅಂತ ಹೇಳಿ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗಿ ಬರ್ತಾಳಲ್ಲ, ಮನ ಮರ್ಯಾದಿಲ್ಲದ್ಲವಡಿ. ಅದಕ್ಕೇನೆ ನಾನು ಇನ್ನ ಅದಿನ್ನ ಸಿಗ್ರಬೇಕು, ಇನ್ನ ಅದು ಎಳೆದು ಇನ್ನ ಕೀಳಲ್ಲ ಅಂತ ಹೇಳ್ದೆ ನಾನು. ಹ್ಞೂ ಆಗ್ಲೆಲ್ಲ ಯಾರು ಕೊಡ್ತಾರಲ್ಲ ಸ್ಮಕಯ್ಯ, ನಾವೇನೋ ಒಂದು ಮನೆ ಮುಂದೆ ಇರಲಿ ಅಂತ ಹಾಕೊಂಡ್ರೆ ಏನಂಗೆ ನಾನು ಒಲೆ ಮೇಕೆ ತಪ್ಲಿಕ್ಕೆ ಬಂದಿದ್ನಿ, ಎಣ್ಣೆ ಬಿಟ್ಟು ಕರ್ಬೇವಿನ ಸೊಪ್ಪು ಬೇಕು ಒಗ್ಗರಣೆ ಹಾಕಕ್ಕೆ, ಚೆನ್ನಾಗಿರುತ್ತೆ ಹಸೆ ಕರ್ಬೇವಿನ ಸೊಪ್ಪು ಹಾಕಿರಿ ಅಂತಾಳೆ. ನಾನು ಅವತ್ತೊಂದಿನ ಬಂದಿದ್ಲು ಮನೆ ದಿನ, ಬಿಡತ್ತ ಹೋಗ್ಲಿ ಒಂದಿಟ್ಟು ಕಿತ್ಕೊಟ್ರತ್ತ ಒಣಗಿಕ್ಕೊಂಡು ಹಾಕ್ಯಂತಾಳೆ ಅಂತ ಹೇಳಿ ಒಂದಿಟ್ಟು ಹೆಚ್ಚು ಕಿತ್ಕೊಟ್ಟೈನಿ, ಒಣಗಿರೋದು ಹಾಕಲ್ ಒಂತಿ ಹಸೆ ಕರ್ಬೇ ಸೊಪ್ಪೆ ಹಾಕ್ಬೇಕಂತ ನೋಡಮ್ಮ ಹೆಂಗೈತಿದು. ಓಹೋ ಯಾರು ಮಂತಾಗ ಹಾಕೊಂಡಿರ್ತಾರೆ, ಆಗ್ಲೆಲ್ಲ ಕಿತ್ಕೊಂಡು ಕಿತ್ಕೊಂಡೋಗಿ ಹಾಕದ. ನಾನು ಅಕ್ಕಿನಿ ಇಲ್ಲ ಇದ್ರಾಗೆ ಇನ್ನು ಕೇಳಲ್ಲ, ಇನ್ನು ಎಳೆದು ಅಂತ ನಾನು ಅದಕ್ಕೆ ಅಲ್ಲೊಂದು ಒಣಗಿರೋದೊಂದು ಗಿಡ ಐತಾಗ ಆ ಕಡೆಗೆ, ಅದ್ರಾಗೆ ಒಂದು ಈಟ ಐತಿ, ಅಕ್ಕಿ ಕಿತ್ಕೊಂಡು ಹೋಗು ಅಂತಂದು. ಆಗ್ಲೆಲ್ಲ ಯಾರು ಕೊಡ್ತಾರೆ, ಇನ್ನೊಂದ್ಸತಿ ಬರಲಿ ಸರಿಯಾಗಿ ಉಗುಳ್ತೀನಿ. ಏ ಹಂಗೆ ಮತ್ತೆ ಜನ ಅಯ್ಯಪ್ಪ, ಯಾರ ಮಂತಾಗನ ಒಂದು ಗಿಡ ಹಾಕೊಂಡಿದ್ರೆ ಬಿಡಲ್ಲ, ಒಂದು ಹೂವಿನ ಗಿಡ ಇದ್ರು ಹಂಗೇನೆ, ಒಂದು ಬದನೆಕಾಯಿ ಗಿಡ ಇದ್ರು ಹಂಗೆ, ಒಂದು ಯಾತನ ಹಸ್ರುಗಾಯಿ ಗಿಡ ಇದ್ರು ಹಂಗೇನೆ ಜನ. ಅಯ್ಯಯ್ಯಪ್ಪ ಏನಿಲ್ಲ ತರದು ಹಾಕೊಂಡು ಹೋಗ್ತಾರೆ ಕಂಡಾರ್ದಂದ್ರೆ ಆ ಪಾಟಿ ಆಸೆ. ಹ್ಞೂ ಕಂಡಾರ್ ಮನ್ ತಗೊಳ್ಳೋದಂದ್ರಿ ಪುಕ್ಸಟೆ ಸಿಗುತ್ತೆ ಅಂದ್ರೆ ಬೋಲಾಸೆ ಪಡ್ತಾ ಕಣೇ ಸೆಂಟಮ್ಮ. ಹ್ಞೂ ಇಲ್ಲ ನೀನು ನೀನು ಅವಳ್ದೆ ನೀನು ತಿಂದಿಲ್ಲ. ನಾನು ಅದಕ್ಕೆ ಯೋಸ್ ಪಟ್ಕೊಳ್ಳೋಣ, ಅದಕ್ಕೆ ಇಲ್ಲ ದಿನ ಎಳೆದು ಮ್ಯಾಲೈತಿ, ಅದು ಜಂಗಲ್ಲ ಇನ್ನು ಕೀಳಲ್ಲ, ಮಣ್ಣಿನ ಸಿಗ್ರೈತಿ ಅಂತ ನಮ್ಮಯ್ಯಪ್ಪಗೆ ರಸ್ಮಕಾಯ ಕಿತ್ತು ಸೀಡ್ ಮಾಡಿ ಕಳಿಸ್ತೀನಿ ಟೌನಕ್ಕೆ, ಹತ್ತು ರೂಪಾಯಿ ಸೀಡ್ ತಾಕ ಅಂತಾರಂತಿ. ಹಾಂ ತಾಂಡು ಹೋಗಿ ಕೊಟ್ಟು ಹೋಸತಿ ಮುನ್ನೂರು ರೂಪಾಯಿಗೆ ಕುಮ್ಮ ಮುನ್ನೂರು ರೂಪಾಯಿಗೆ ಮಾರ್ಕೊಂಬಂದಿತ್ತು ಕರ್ಬೇವಿನ ಸೊಪ್ಪ, ಮುನ್ನೂರು ರೂಪಾಯಿಗೆ ಎರಡು ಕೆ ಜಿ ಕೋಳಿ ತಂತು ಒಟ್ಟು ತುಂಬಾನ ಎರಡು ಮೂರು ಊಟ ಉಂಡ್ವಿ ನಾನು ನಮ್ಮ ಅಯ್ಯಪ್ಪ. ಹ್ಞೂ ಅಂಥದ ಇವಳಿಗೆ ಕಿತ್ ಕಿತ್ ಪುಕ್ಸೆಟೆ ಕೊಡಮ್ಮ, ಈಗ ಯಾರು ಕರ್ಬೇವಿನ ಸೊಪ್ಪನ್ನು ಪುಕ್ಸೆಟೆ ಕೊಡಲ್ಲ. ಹ್ಞೂ ಅಯ್ಯಯ್ಯ ಎಲ್ಲನ ಒಂದು ಹಾಕಿಡಿದ್ರೆ ಏನು ಹಂಗೇನ ಅಯ್ಯಯ್ಯಪ್ಪ. ಹಬ್ದಾಗಂತೂ ಬಿಡತ್ತ, ಒಬ್ಬಟ್ಟಿನ ಸಾರಿಗೆ ಒಬ್ಬಟ್ಟಿನ ಸಾರಿಗೆ ಅಂತ ಏಷ್ಟು ಜನಕ್ಕೆ ಕಿತ್ಕೊಟ್ನಲ್ಲ ಹೊಸ್ಮಕ್ಕಯ್ಯ.
ಹಬ್ಬಳಗಾದ್ರೆ ತೀರ ಒಂದಿಟ್ಟು ಕಿತ್ಕೊಡೋಣ ಒಬ್ಬಟ್ಟಿನ ಸಾರಿಗೆ ಸೆನಕಿರುತ್ತೆ ಹಸಿ ಕರ್ಬೇವಿನ ಸೊಪ್ಪು ಅಂತ. ಮಿಕ್ಕಿದ ಟೈಮ್ನಾಗ ಒಣಗಿರೋದು ಹಾಕಿರತ್ತಮ್ಮ, ಇಲ್ಲಾಂದ್ರೆ ಎಲ್ಲ ನಾವು ಹೊಲ್ದೊಳಗೆ ಹಾಕಿಬೇಕಮ್ಮ. ಹ್ಞೂ ಹೊಲ್ದೊಳಗೆ ಹಂಗೆ ಕಣೆ, ಎಲ್ಲಾನ ಒಂದು ಕರ್ಬೇವಿನ ಸೊಪ್ಪಿನ ಗಿಡ ಇದ್ರೆ ಎಳೆ ಎಳೆದೇ ಕಿತ್ತಿಕ್ತಾರೆ. ಏ ಹೋಗು, ಈ ಜನ ಅಂತೂ ಬೇಡ. ಹ್ಞೂ ಕಂಡರ್ದಂದ್ರೆ ತರದು ಬಿಡ್ತಾರೆ. ಏ ಯೋಚನೆ ಕಿತ್ಕೊಟ್ಟೆ ಹೋಗತ್ತ. ಹ್ಞೂ ಶಾಂತಕಯ್ಯ ನನ್ಗೊಂದಿಟ್ಟು ಒಬ್ಬಟ್ಟಿನ ಸಾರಿಗೆ ಹಸಿ ಕರ್ಬೇವಿನ ಸೊಪ್ಪು ಕೊಡು, ಶಾಂತಕಯ್ಯ ನನ್ಗೊಂದಿಟ್ಟು ಒಬ್ಬಟ್ಟಿನ ಸಾರಿಗೆ ಹಸಿ ಕರ್ಬೇವಿನ ಸೊಪ್ಪು ಕೊಡು. ಯೋಸ್ ಜನ ಬಂದ್ರೆ ಕಣೆ. ಹ್ಞೂ ಆ ಮಂಗಳಮ್ಮ ಬಂದ್ಲು, ಆ ಗೌರಮ್ಮ ಬಂದ್ಲು, ಆ ಸಣ್ಣ ಹಿಂಗಕ್ಕಾಯಿ ಬಂತು. ಏ ಹೋಗು. ಹ್ಞೂ ಅನಾರ್ಸಮ್ ಬಂದ್ಲು, ಅವಳು ಸುಜಾತಮ್ಮ ಬಂದ್ಲು, ಎಲ್ಲ ಯೋ ಒಂದು ಹತ್ತು ಹದಿನೈದು ಜನ ಕಿತ್ಕೊಟ್ಟ ಇದ್ಲು ಮಕ್ಕಯ್ಯ. ಪುಕ್ಸಟ್ಟೆ ಯಾರು ಕೊಡ್ತಾರಮ್ಮ, ಕೈಯಲ್ಲಿ ಬಂದ್ಬಿಡ್ತಾರೆ. ಈಗ ದುಡ್ಡಿಗೂ ಕರ್ಬೇವಿನ ಸೊಪ್ಪು ಕೊಡೋದು. ಹ್ಞೂ ಯಾರು ಈ ಪುಕ್ಸಟ್ಟೆ ಕೊಡಲ್ಲ, ಬಂದ್ಬಿಡ್ತಾರೆ. ಇಲ್ಲ ಹಾಕಿ ಅವಳು ಶಾಂತಮ್ಮ ಬಿಡು ಅಚ್ಚುಕಟ್ಟಾಗಿ ನೀರು ಒಯ್ದು ಬೆಳೆಸ್ಬಿಟ್ಟವಳಿ ಕಿತ್ಕೊಂಡೋಗಿ ಹಾಕೋಣಂತ ಬಂದ್ಬಿಡ್ತಾರೆ. ಯಾತಡ್ಗೆ ಶಾಂತಮ್ಮ ಹಂಗೆ ಮಾತಾಡ್ತೀಯಾ? ಏ ಅವಳು ಸಾಕಿ. ಹ್ಞೂ ಒಗ್ಗರಣೆ ಹಾಕೋ ಶಾಂತಮ್ಮ ಒಂದಿಟ್ಟು ಹಸಿ ಕರ್ಬೇವಿನ ಸೊಪ್ಪು ಕೊಡೆ, ಒಗ್ಗರಣೆ ಹಾಕ್ಬೇಕು ಸಾರ್ಗಿಗೆ ಬಂದೆ ನೀವು ಒಂದಿಟ್ಟು ಹಸಿ ಕರ್ಬೇವಿನ ಸೊಪ್ಪು ಚೆನ್ನಾಗಿರುತ್ತೆ ಹಾಕಿರೇ ಒಂದಿಟ್ಟು ಕೊಡು ಅಂತ ಬತ್ತಾಳಂತೆ. ಅದಕ್ಕೆ ಆಗ್ಲಲ್ಲ ಏನು ಶಾಂತಮ್ಮ ಅಂತ ಬೈಕೊಂತಿದ್ವಿ. ಹ್ಞೂ ಏನಿಲ್ಲ, ನೀ ನೀನೇನು ಅವಳೇನು ಅಂತದ್ದೇನು, ನೀನೇನು ಅವಳ್ದೇನು ತಿಂದಿಲ್ಲ. ಹ್ಞೂ ಇಲ್ಲ ಅಂದ್ರೆ ಅದು ಸುಮ್ಮನೆ ಇನ್ನೊಂದು ದಿವ್ಸ ಬರಲಿ. ಹಾಂ ಏ ನೀನು ನಿನ್ನ ಮನೆ ಮುಂದೆ ಬೆಳೆಸ್ಕೆ ಒಂದು ಗಿಡ ಹಾಕ್ಕೊಂಡು ಆಗ್ಲಲ್ಲ ನೀನು ಬರಕ್ಕೆ ಹೋಗ್ಬೇಡ, ನಾವು ದುಡ್ಡಿಗೆ ಕೊಡೋದು. ಹಂಗೆ ಬೇಕಂಬಳು ಐದು ಹತ್ತು ರೂಪಾಯಿ ಕೊಟ್ಟು ದುಡ್ಡಿಗೆ ತಗೊಂಡೋಗು, ನಾವು ದುಡ್ಡಿಗೆ ಮಾರಕ್ಕೆ ಕರ್ಬೇವಿನ ಸೊಪ್ಪಿನ ಗಿಡ ಹಾಕಿರೋದು. ನಮ್ಮ ಅಯ್ಯಪ್ಪ ಟೌನಾಗ ತಗೊಂಡೋಗಿ ಮಾರ್ಕೊಂಬರುತ್ತೆ, ಗೊತ್ತೈತೆ ಟೌನಾಗ ತಗೊಂಡು ಮಾರ್ಕೊಂಬತ್ತಾರೆ ಅಂತ ಹೇಳಿ. ಅದೇ ಬೇಕಲ್ಲೂ ಬತ್ತಾಳೆ ನೋಡೋಣದಲ್ಲಿ ಏನು ಅಂತಾರೆ ಅಂತಲೇ ಬತ್ತಾಳೆ ಕಂಡ್ಲೋಸ್ಮಕ್ಕಯ್ಯ. ಹ್ಞೂ ಮತ್ತೆ ಮಕ್ಕಳ್ದಂಗೆ ಹಂಗೊಂದು ಪಟ್ಟು ಹೇಳು ಬರಲ್ಲ. ಹ್ಞೂ ತಿರ್ಗಿ ಇನ್ನೊಂದು ಪಟ್ಟು ಹಂಗೆ ಮತ್ತೆ ಯಪ್ಪ ದೇವ್ರಿ ಅವಳು ಸಾಕಿ ಯಾರ್ದನಾದ್ರೂ ಪುಕ್ಸಟೆದಾಗ್ಬಿಟ್ರಿ ಸಿಗ್ಲಿ ಅವಳು ಅಂತಾಳೆ. ಹ್ಞೂ ಅದೇ ಅವಳಂತಳಾಗಿದ್ರೆ ಇಟ್ಟು ಇಟ್ಟು ಕೊಡ್ತಿರ್ಲಿಲ್ಲ ಯಾರ್ದನ ಆಗ್ಲಿ ಹೇಳು. ಹ್ಞೂ ನಿನ್ನಂತಳಾಗತಿ ಕೊಟ್ಟಿದೀಯ, ಅವಳಿನ್ನ ಹೋಗೋದೇ ತಡ, ಇಲ್ಲ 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 ಅಂದ್ಬಿಡ್ತಾಳೆ ಆತನ ಆಗ್ಲಿ ಹೇಳು. ಯಾಕ್ಲೋಸ್ಮಕ್ಕ ಹಿಂಗೆ ಮಾತಾಡ್ತೀರಾ? ಏ ಆಗಳು ಸಾಕಿ ಶಾಂತಮ್ಮರ್ ಮಂತಾಕಿ ಆಗ್ಲೆಲ್ಲ ಕರ್ಬೇವಿನ ಸೊಪ್ಪಿಗೆ ಬತ್ತಾಳಂತೆ. ಅದಕ್ಕೇನೆ ಹ್ಞೂ ಆಗ್ಲೆಲ್ಲ ಕರ್ಬೇವಿನ ಸೊಪ್ಪು ಕೊಡಿ ಶಾಂತಮ್ಮ ಅಂತ ಹೇಳಿ ಅದಕ್ಕೆ ಇನ್ನೊಂದು ಪಟ್ಟು ಬಂದ್ರೆ ಸರಿಯಾಗಿ ಬೈತ್ನಿ ಅಂತ ಹೇಳ್ತಿದ್ಲು. ಹ್ಞೂ ಅವರು ದುಡ್ಡಿ ಮಾರಕ್ಕಂತ ಹಾಕ್ಕೊಂಡವ್ರಂತಾರ ಅಯ್ಯಪ್ಪ ಟೌನಾಗ ತಗೊಂಡೋಗಿ ದುಡ್ಡಿಗೆ ಕೊಟ್ಟು ಬರುತ್ತಂತೆ, ಹತ್ತು ರೂಪಾಯಿ ಶಿವಡಂತೆ. ಹ್ಞೂ ಅವಳು ಹಂಗೆ ಮತ್ತೆ ಯಾತನಾಗ್ಲೇಳು ಪುಕ್ಸಟ್ಟೆದ್ ನೋಡ್ತಿರ್ತಾಳೆ ಕಣ ಲಸ್ಮಕ್ಕಯ್ಯ. ಕೊಡ್ಬೇಡ ಕಣ್ ಶಾಂತಮ್ಮ ದುಡ್ಡು ಇಸ್ಕ, ಐದು ಹತ್ತು ರೂಪಾಯಿ ಕೊಡು ಕಿತ್ಕೊಂಡು ಕೊಡ್ತೀನಿ ಅಂತ. ಹ್ಞೂ ಏನು ನೀ ನೀರೈದು ಬೆಳ್ಸ್ಕೊಂಡಿದ್ಯಾ ದುಡ್ಡಿ ಮಾರಕ್ಕಂತ ಹೇಳಿ ಯಾಕೆ ಕೊಡ್ತೀಯ ಹಂಗನ್ನ ಅಷ್ಟೇನು. ಹ್ಞೂ ದುಡ್ಡು ಕೊಡೆ ತಾಯಿ ಅಂತ. ದುಡ್ಡು ಕೊಡೋನು ಬರೋದೇ ಇಲ್ಲ ಇನ್ನೊಂದು ಪಟ್ಟು. ಹ್ಞೂ ಸಾರಿ ಕರ್ಬೇವಿನ ಸೊಪ್ಪು ಹಾಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬರೋದೇ ಇಲ್ಲ. ಹ್ಞೂ ದುಡ್ಡು ಕೊಡ್ಬೇಕಾಗುತ್ತೆ ಅಂತೇಳಿ ಈ ಪುಕ್ಸಾಟೆ ಒಂದು ಈಟೆ ಈಟ್ ಅಂತೇಳಿ ಸಾರ್ಗಾಕ ಸತ್ಯಲ್ಲನ ಒಂದು ಇಟ್ಕೊಡೆ ಶಾಂತಮ್ಮ ಅಂತ ಇಸ್ಕೊಂಡು ಹೋಗ್ಬೋದು ಅಂತ ಹೇಳಿ ಬತ್ತಾಳಿ ಇಲ್ಲಿ ಪುಕ್ಸಟ್ಟೆ ಎತ್ಕಿ ಆಗ್ಲಲ್ಲ. ಹ್ಞೂ ದುಡ್ಡನ್ನು ಮತ್ತೆ ಬೇಕಾದ್ರೆ ಹಾಕೋದೇ ಇಲ್ಲ ಸಾರ್ಗಳು ಕರ್ಬೇವಿನ ಸೊಪ್ಪು. ಯಾರ ಮನೆಯಾಗ ಯಾತನ ಇರ್ಲೇಳು ಅವಳು ಹಂಗೆ ಮತ್ತೆ ಹ್ಞೂ ಒಂದಿಟ್ಟು ಕೊಡ್ರಿ ಅಂತ ಕೇಳಿ ಇಸ್ಕೊಂಬತ್ತಾಳೆ. ಏನಿಲ್ಲ ಬಿಡು. ಹ್ಞೂ ಯಾರು ಏನು ಅನ್ಕೊಂತಾರೆ ಏನು ಅಂತ ಯಾತ ಕೇಳಲ್ಲ ಕಣೆ ಶಾಂತಮ್ಮ. ಹ್ಞೂ ನಾನು ಯಾತೋ ತಂದಿದ್ದೆ ಕಣಮ್ಮ.
ಯಾತೋ ತಕೊಂಬಂದಿದ್ದ ನಾನು ಊರಿಂದ ನಮ್ಮ ಬದನೆಕಾಯಿ ಟಮಾಟೆ ಹಣ್ಣ ತಕೊಂಬಂದಿದ್ದೆ, ನನ್ನ ತಂಗಿ ಕಟ್ ಕಳಿಸಿದ್ಲು. ಅವನ್ನ ಕೇಳ್ತಾಳೆ, ನಿಂಗೆ ಕೈ ಕೊಡು, ನನಗೊಂದೆರಡು ಊರಿಂದ ತಂದಿದ್ಯಾ ಉಳ್ಳ ಬೆಳೆದಿರವು ಅಂತಾಳೆ. ಹ್ಞೂ ನೋಡಮ್ಮ, ಅವಳಂತಳಗಿದ್ರೆ ಹಂಗೆ ಕೊಡಾಳೆ. ಅಯ್ಯೋ, ಅವಳ ಕೈಯಾಗ ಈಟುದ್ರಲ್ಲ. ಹ್ಞೂ ಯಾತನ ಕೇಳಕ್ಕೆ ಹೋಗು, ಇಲ್ಲ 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 ಅಂದ್ಬಿಡ್ತಾಳೆ. ಹ್ಞೂ ಸುಮ್ಮನೆ ನಮ್ಮ ಮನೆಯಾಗಾದ್ರೆ ಇಸ್ಕೊಂಡು ಹೋಗ್ಬಿಡ್ತಾಳೆ ಯಾತನ ಬಂಗಾಳಿ ಆಡ್ಕೊಂಡು. ಕೊಡ್ಲಿಲ್ಲ ಅಂದ್ರೂ ಬೈಕ್ ಎಂತಾಳೆ ಶಾಂತಮ್ಮ. ಹ್ಞೂ ಇನ್ನೊಬ್ರು ತಕೋಗಿ ಅವಳು ಶಾಂತಿ ಒಂದು ಈಟ್ ಕರ್ಬೇವಿನ ಸೊಪ್ಪು ಕೇಳಿದ್ನಮ್ಮ, ಕೊಡ್ಲಿಲ್ಲ. ಏನು ಸಾರು ಒಂದಿಟ್ಟು ಕರ್ಬೇವಿನ ಸೊಪ್ಪು ಕೊಟ್ಟಿದ್ರೆ ಏನು ಕಳ್ಕೊಂಬಳ್ಳಿ ಅವಳು ಅಂತ ಹೇಳಿ ಸೆಳ್ಕೊಂಡು ಮಾತಾಡ್ತಾಳೆ. ನೋಡು, ಇನ್ನೊಂದು ತಕ ಹೋಗಿ ಬೈಕ್ ಕೆಬ್ಲಿಲ್ಲ ಅಂದ್ರೆ ಕೇಳು. ಹ್ಞೂ ಮಂಗ್ಳ ಮುಂತಕ್ಕ ಯಾರ ತಕನ ಹೋಗಿ ಆ ನರ್ಸ ಮುಂತಕ್ಕ ಆ ಸೀಮ ಮುಂತಕ್ಕ ಹೋಗಿ ಬೈಕ್ ಕೆಂತಾಳೆ. ಹ್ಞೂ ಒಂದು ಏಟ್ ಏಟ್ ಕರ್ಬೇವಿನ ಸೊಪ್ಪು ಕೊಡ್ಲಿಲ್ಲ ತಾಯಿ, ಆಟ್ ದೊಡ್ಡ ಮರ ಇಕ್ಕೊಂಡಾಳು ಮನೆ ಮುಂದೆ ಅಂತ ಬೈಕ್ ಕೆಂತಾಳೆ. ಹ್ಞೂ ಕೊಟ್ರೆ ಮಾತ್ರ ಒಳ್ಳೆಯವರು, ಕೊಡ್ಲಿಲ್ಲ ಅಂದರೆ ಬೈಕ್ ಕೆಮ್ಮದು. ಹ್ಞೂ ಅವಳು ಬೋಲೆ ಇದ್ರ ಅಂತಾಳೆ ಬಿಡು, ಅವಳು ಸಾಕಿ ಬೈಕೆಂಬ್ಲಾಳು. ಓಹೋ, ಅವಳು ಬಂದ್ಸತಿ ಅಲ್ಲ ಯಾರು ಕೊಡ್ತಾರೆ? ಬೈಕಂಡ್ರು ಬೈಕೆಂಬ್ಲಾಳು. ಓ ನನ್ನೆದ್ರಿ ಬೈಕೆಂಬ್ಲಿ, ನಾನು ಹೇಳ್ತೀನಿ. ಹ್ಞೂ ಯಾರು ತಗ ಬೈಕಂಡ್ರು ನನಗೇನೆ, ನಾನೇನೇನು ತಲೆ ಕೆಡಿಸ್ಕೊಂಬ ಅಂತಾಳಲ್ಲ. ಹ್ಞೂ ಅವಳಿಗೆ ಕೊಟ್ರೆ ಮಾತ್ರ ಒಳ್ಳೆಯರು, ಅದೇಂಗೆ ಕೊಡ್ತಾರೆ ಪುಕ್ಸೆಟ್ಟೆದಾಗ್ಲಲ್ಲ ನಾನು ಯಾರು ಕೊಡಲ್ಲ, ಅವಳದ ಹಂಗೆ ಕೊಡ್ತಾಳೆ. ಹ್ಞೂ ನಾನು ಟಮಟೆ ರೇಟ್ ಅದ ಒಂದೇ ಒಂದು ಟಮಟೆ ಕೊಡೆ ಸಾಕಮ್ಮ ಅಂದೆ. ಇಲ್ಲ ಸೆಂತಮ್ಮ ಇಲ್ಲ ಅಂತ ಅಂದ್ಬಿಟ್ಲು. ಹ್ಞೂ ಒಂದೇ ಒಂದು ಟಮಟೆ ಹಣ್ಣು ಕೊಡಲಿಲ್ಲ. ಮರ್ಮಾಗ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಟಮಟೆ ಹಣ್ಣು ತಾಂಡಿದ್ಲ, ಅವಾಗ ಬಂದರ್ತಾಗ ಯಾವತ್ತು ಪೂಟ ಇರಲಿಲ್ಲ. ಒಂದೇ ಒಂದು ಟಮಟೆ ಹಣ್ಣು ಕೊಡೆ ಅಂದೆ, ಇಲ್ಲ ಅಂದ್ಬಿಟ್ಲು. ಆವತ್ತಿಂದ ನಾನು ಅವಳನ್ನ ಅವಳು ನೋಡ್ಬಿಟ್ರೆ ಮೈ ಮೈ ಎಲ್ಲ ಉರಿತೈತೆ ನನಗೆ. ಕೊಟ್ರೆ ಮಾತ್ರ ಈಗಿನ ಜನಗಳಿಗೆ ಒಳ್ಳೆಯರು. ಹ್ಞೂ ಕೊಡ್ಲಿಲ್ಲ ಅಂದರೆ ಅಯ್ಯೋ ಕೊಡ್ಲಿಲ್ಲ ಅಂತಾರ ಅವ್ರಾದ್, ನಾವಾದ್ರೆ ಹಂಗೆ ಕೊಡ್ತೀವಿ ಅಂತ ಅರ್ಥ ಮಾಡ್ಕೊಂಬಲ್ಕಣೆ ಅಂತಮ್ಮ ಈಗಿನ ಜನ. ಹ್ಞೂ ಯಾವ ಥರ ಇಲ್ಲ ಹಂಗೆ. ಮತ್ತೆ ಒಂದು ಹೂವಿನ ಗಿಡ ಇರ್ಲಿಲ್ಲ ಮಂತಕನ ಒಂದು ಹೂವು ತಮಲ ಕಣೆ, ಕಂಡರ್ ಮಂತಗಳು ಹೂವು ತಂದೇನೆ ದೇವ್ರಿಗೆ ಪೂಜೆ ಮಾಡ್ಯಾಳು. ಹ್ಞೂ ಕಂಡರ್ ಮಂತಗಳು ಹೂವು ಕಿತ್ಕೊಂಬಂದು ಪೂಜೆ ಮಾಡೋ ಅಂತ ಯಾವ ದೇವ್ರು ಹೇಳೇನೋ ಅವಳಿಗೆ. ಹ್ಞೂ ಬರೀ ಕಂಡರ್ ಮಂತಗಳು ಹೂವು ಕೀಳೋದೆ. ನಮ್ಮಂತ ಒಂದು ದಾಸವಾಳ ಹೂವಿನ ಗಿಡ ಹಾಕ್ಯಾಣ ಇನ್ನಿ ಹಗ್ಗಲ್ಲ ಬಂದು ಕಿತ್ಕೊಂಡು ಹೋಗ್ತಾಳೆ. ಹ್ಞೂ ಅದಕ್ಕೆ ನಾನು ಬರ್ಲಿ ಇನ್ನೊಂದು ದಿವಸ ಸರಿಯಾಗಿ ಬಯ್ಯ ಅನ್ಕಂಡು, ನೀನೇ ಸಾಕಮ್ಮ, ನಾವೆಲ್ಲ ಒಂದು ಗಿಡ ಹಾಕೊಂಡಿರ್ತೀವಿ, ಅದೇ ಬೇಕಲ್ಲ ಕಿತ್ಕೊಂಡು ಹೋಗ್ತೀಯ ನೀನು ಅಂತ ಸರಿಯಾಗಿ ಬೈತೀನಿ. ಹ್ಞೂ ನಿನ್ಗೆ ಯಾವ ದೇವ್ರು ಹೇಳೈತಿ ಕಂಡರ್ ಮಂತಗಳ ಹೂವು ಕಿತ್ತು ಪೂಜೆ ಮಾಡು ಅಂತ? ತಕೋಬೇಕಿಲ್ಲ ಅಂದ್ರೆ ದುಡ್ಡು ಕೊಟ್ಟು, ಇಲ್ಲಾಂದ್ರೆ ಹಾಕೇಬೇಕು ಒಂದು ಮನೆ ಮುಂದ್ಕಿ ಅಂತ ಸೆಂಡಕ್ ಬೈತೀನಿ. ನಮ್ಮಂತವ ಹಂಗೆ ಒಂದು ತುಳಸಿ ಪತ್ರೆ ಗಿಡ ಹಾಕ್ಕೊಂಡಿದೀವಿ, ಆ ತುಳಸಿ ಪತ್ರೆನೂ ಹಂಗೆ ಕೇಳ್ತಾಳೆ ಬಂದು. ಹ್ಞೂ ಹೇಳತ್ಲಾಗಿ ಅಲ್ಲಿ ಬೇರೆ ಮಂತಾಗೋದ ಹೆಂಗನ ಕೈ ಇಕ್ಕಕ್ ಮನ್ಸು ಬರುತ್ತೋ ಏನೋ, ನಮ್ಗೆ ಯಾರೇನು ನಂಬ್ತಾರಪ್ಪ, ಮುಟ್ಟಿದ್ರೆ ಅವ್ರು ಏನು ಅನ್ಕೊಂತಾರಪ್ಪ, ಹಂಗಾಗುತ್ತೆ ನಮಗೆ. ಹೇಳು ಏನಿಲ್ಲ ಅಂದಂಗೆ ನೋಡ್ಕೊಂಬನ್ ಹೇಳು, ಇಲ್ಲ ಅಂಬ್ಲೇಳು, ಇಲ್ಲ ಅನ್ನಿಸ್ಕೋಬೇಕಂತಲೇ ಹೋಗ್ತಾಳೆ. ಅದೇ ಬೇಕಲ್ಲ ಕೇಳಕ್ಕೆ ನನ್ನ ಆತನ ಕೇಳಿರೆ ಇಲ್ಲ ಅಂಬಕ್ ಸೆನಕ್ಕಿರುತ್ತೆ, ಇಲ್ಲ ಅನ್ನಿಸ್ಕೋಬೇಕು ಆತನಾಗ್ಲಿ ಕೇಳಿ ಇಲ್ಲ ಅನ್ನಿಸ್ಕೋಬೇಕು ಅಂತ ಹೋಗ್ತಾಳವಳು. ಹ್ಞೂ ಹಂಗೆ ಮತ್ತೆ ಹೇಳೋಳು. ಒಬ್ಬೊಬ್ಬ ಭಾರಿ ಇದ್ದಾಳವಳು ಸಾಕಿ. ಏನೋ ಒಂದಿಟ್ಟು ಸಾಕಮ್ಮ ಸಾರಿ ಕರ್ಬೇವಿನ ಸೊಪ್ಪು ಕೇಳವಳಿ. ಹಾಂ ಅಕ್ಕಿ ಆಗ್ಲೆಲ್ಲ ಬಂದ್ರೆ ಯಾರು ಕೊಡ್ತಾರೆ? ಅವಳು ಸಾರು ಒಗ್ಗರಣೆ ಹಾಕಸತ್ಕೆಲ್ಲನ ಹೊಸ ಕರ್ಬೇವಿನ ಸೊಪ್ಪು ಕೊಡಿ ಸೆಂಟಮ್ಮ, ಹಸಿ ಕರ್ಬೇವಿನ ಸೊಪ್ಪು ಕೊಡಿ ಸೆಂಟಮ್ಮ ಅಂತ ಹೇಳಿ ಆಗ್ಲೆಲ್ಲ ಬರ್ತಾಳಂತೆ. ಇವರು ಮಾರ್ಕೆಮದ ರುಚಿ ಕಂಡ್ಕೊಂಡರಿ ಕರ್ಬೇವಿನ ಸೊಪ್ಪು ಎಲ್ಲನ ಟೌನ್ಗಳಾಗೆ ದುಡ್ಡಿಗೆ ತಾಂತಾರ, ದುಡ್ಡಿಗೆ ತಾಂತಾರಲ್ಲ, ಅದಕ್ಕೆ ಇವರು ಎಲ್ಲ ಶಿವ್ಡ್ ಕಟ್ಕೊಂಡು ಹತ್ತತ್ತು ರೂಪಾಯಿ ಶಿವಡಂಗೆ ಕೊಟ್ಟು ಬರ್ತಾರೆ. ಆ, ಹೆಂಗ ಮನೆಗೆ ಯಾಕನ ಖರ್ಚಾಗುತ್ತೆ ಅಂತ ಆಗ್ಲೆಲ್ಲ ಬಂದು ಪುಕ್ಷಟೆ ಕಿತ್ಕೊಂಡ್ರೆ ಯಾರು ಸುಮ್ಮನೆ ಇರ್ತಾರೆ? ಇವಾಗ ನಮ್ಮ ಹಳ್ಳಿ ಕಡೆಗೂ ಯಾರು ಸುಮ್ಕಿರಲ್ಲ. ಹ್ಞೂ ಮೊದಲು ಯಾತನಾತು ಕಿತ್ಕೊಂಡ್ರೆ ಸಾಕು ಬಿಡತ್ತ, ಬೆಳೆದಿರೋದೇನೋ ಅಂಬರು. ಈಗ ಯಾರು ಸುಮ್ಕಿರಲ್ಲ. ಹ್ಞೂ ಎಂದಕ್ಕೆ ಬೈಕಿ ಅಂತಾರೆ. ತಿರ್ಗಿ ಕೊಡ್ಲಿಲ್ಲ ಅಂದ್ರೆ ಅಯ್ಯೋ ನೀವು ಸಾರಿ ಕರ್ಬೇವು ಸೊಪ್ಪು ಕೊಡಲಿಲ್ಲ ಅಂತಾರೆ. ಏನು ಮಾಡಲಿ? ಹ್ಞೂ ಮೊದಲಿನಂಥ ಕಾಲ ಅಲ್ಲ ಈಗ. ಯಾರಿಗೆ ಆತ ಕೊಡಲ್ಲ, ಯಾರನ್ನ ಆತ ಕೇಳಲ್ಲ ಹಿಂಗೆ ಇವಾಗ. ಇವಾಗ ಒಂಥರ ಸ್ಟ್ಯಾಂಡರ್ಡ್. ಹ್ಞೂ ಏನು ಮಾಡೋದು? ಹ್ಞೂ ನಿಮ್ಮೂರಾಗು ಹಿಂಗೆ ಯಾರನ್ನ ನಮ್ಮ ಸಾಕಮ್ಮನಂತಾರೆ ಯಾರನ್ನ ಒಬ್ರು ಇದ್ರಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.